ಇದೊಂದು ಸುಂದರವಾದ ಝೆನ್ ಕತೆ. ಒಬ್ಬ ಮುದುಕಿ ನಿತ್ಯ ಮನೆಯಲ್ಲಿ Buddha ನ ಮೂರ್ತಿಗೆ ಪೂಜೆ ಮಾಡುತ್ತಿದ್ದಳು. ಹೂವು ಏರಿಸಿ, ಧೂಪ ಹಾಕಿ, ಊದುಬತ್ತಿ ಹಚ್ಚಿ ನಮಸ್ಕರಿಸಿದಾಗಲೇ ಅವಳಿಗೆ ತೃಪ್ತಿ. ದಿನ ದಿನವೂ ಪೂಜೆ ಮಾಡಿದಂತೆ ಅವಳಿಗೆ Buddha ನ ಮೇಲೆ ಗೌರವ, ಪ್ರೀತಿ ಹೆಚ್ಚುತ್ತಾ ಹೋಯಿತು. ಒಂದು ದಿನ ಅವಳು ಪೂಜೆ ಮಾಡಿ ತೃಪ್ತಿಯಿಂದ ಆ ಪುಟ್ಟ ಬಂಗಾರದ Buddha ನ ಮೂರ್ತಿಯನ್ನೇ ನೋಡುತ್ತಾ ಕುಳಿತಿದ್ದಳು. ಎಷ್ಟು ಸುಂದರವಾದ ಮೂರ್ತಿ ನನ್ನ Buddha ನದು, ಅದೆಷ್ಟು ಶಾಂತತೆ ಮುಖದಲ್ಲಿ, ತಾನು ಧನ್ಯೆ ಎಂದುಕೊಂಡಳು. ಆಗಲೇ ಅವಳ ಗಮನಕ್ಕೆ ಒಂದು ವಿಷಯ ಬಂತು. ಗಾಬರಿಯಾಯಿತು. ಅವಳು Buddha ನ ಮುಂದೆ ಹಚ್ಚಿ ಇಟ್ಟ ಸುಗಂಧದ ಬತ್ತಿಯ ಹೊಗೆ ಕೋಣೆಯಲ್ಲೆಲ್ಲ ತುಂಬಿಕೊಂಡಿದೆ. ಛೇ ಛೇ, ಇದು ಕೇವಲ ನನ್ನ Buddha ನಿಗೆಂದು ಹಚ್ಚಿದ ಸುಗಂಧದ ಬತ್ತಿ, ಅದು ಅವನಿಗೆ ಮಾತ್ರ ಮೀಸಲು. ಆದರೆ ಅದರ ವಾಸನೆ ಬೇರೆ ಎಲ್ಲೆಡೆಗೆ ಹೋಗುತ್ತಿದೆ, ಎಲ್ಲರಿಗೂ ಸಿಗುತ್ತಿದೆ. ಇದನ್ನು ತಪ್ಪಿಸಲೇಬೇಕು ಎಂದುಕೊಂಡಳು. ಮನೆಯಲ್ಲಿ ಹುಡುಕಾಡಿ ಒಂದು ಸುಂದರವಾದ ಪೆಟ್ಟಿಗೆಯನ್ನು ತೆಗೆದಳು. ಅದರೊಳಗೆ Buddha ನ ಬಂಗಾರದ ಮೂರ್ತಿಯನ್ನು ಇಟ್ಟು ಅಲಂಕರಿಸಿದಳು. ಸುಗಂಧದ ಬತ್ತಿ ಹಚ್ಚಿ ಇಟ್ಟು ತಕ್ಷಣವೇ ಮುಚ್ಚಳ ಮುಚ್ಚಿಬಿಟ್ಟಳು. ಈಗ ಆಕೆಗೆ ಸಮಾಧಾನ, ವಾಸನೆ ಕೇವಲ ತನ್ನ Buddha ನಿಗೆ ಮಾತ್ರ ದೊರಕುತ್ತಿದೆ ಎಂದು. ಹದಿನೈದು ದಿನ ಹೀಗೆ ನಡೆಯಿತು. ನಂತರ ಒಂದು ದಿನ ಆಕೆ Buddha ನ ವಿಗ್ರಹವನ್ನು ಹೊರಗೆ ತೆಗೆದು ನೋಡುತ್ತಾಳೆ. ಅವನ ಮುಖವೆಲ್ಲ ಕಪ್ಪಾಗಿ ಹೋಗಿದೆ. ಆಕೆಗೆ ತುಂಬಾ ದುಃಖ ಮತ್ತು ಚಿಂತೆಯಾಯಿತು. ಈ ವಿಷಯವನ್ನು ತನ್ನ ಝೆನ್ ಗುರುವಿಗೆ ತಿಳಿಸಿ ಅದರ ಕಾರಣವೇನು ಎಂದು ಕೇಳಿದಳು. ಆಗ ಆತ ಹೇಳಿದ ಮಾತು ತುಂಬಾ ಮನಮುಟ್ಟುವಂಥದ್ದು. ಮಗು, ಸ್ವಾರ್ಥಮೂಲವಾದ ಪ್ರೀತಿ ನಿನ್ನ ಭಗವಂತನ ಮುಖವನ್ನೂ ಕಪ್ಪು ಮಾಡುತ್ತದೆ, ಹೌದಲ್ಲವೇ? ನಿರಪೇಕ್ಷ ಭಾವದಿಂದ ತೋರಿದ ಪ್ರೀತಿ ಕಲ್ಯಾಣವನ್ನುಂಟು ಮಾಡುತ್ತದೆ. ಸ್ವಾರ್ಥದಿಂದ ಕೂಡಿದ ಪ್ರೀತಿ ಸ್ವಲ್ಪ ಕಾಲ ಚೆನ್ನಾಗಿ ತೋರಬಹುದು, ಆದರೆ ಪ್ರೀತಿಯ ಹಿಂದಿದ್ದ ಸ್ವಾರ್ಥ ಮೂಲ ಉದ್ದೇಶವನ್ನೇ ತೆಗೆದುಹಾಕಿ ಬಿಡುತ್ತದೆ.